ನವ ಕರ್ನಾಟಕ ನಿರ್ಮಾಣ ಆಂದೋಲನದ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಸಿ.ಎಂ.ಇಬ್ರಾಹಿಂ ಅವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವವಿದ್ಯಾಲಯ ಧನಸಹಾಯ ಆಯೋಗದ ಯುಜಿಸಿ ಎರಡು ಸಾವಿರ ಇಪ್ಪತ್ತಾರು ರ ಜಾತಿ ತಾರತಮ್ಯ ವಿರೋಧಿ ನಿಯಮಾವಳಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನೀಡಿರುವ ತಡೆಯಾಜ್ಞೆಯ ಬಗ್ಗೆ ತೀವ್ರ ವಿಷಾದ ವ್ಯಕ್ತಪಡಿಸಿದರು.
ಸ್ನೇಹಿತರೆ, ಇವತ್ತು ಯಾವ ರೀತಿ ಮಂಡಲ್ ಕಮಿಷನ್ ಬಗ್ಗೆ ಒಂದು ವಿವಾದ ಈ ದೇಶದಲ್ಲಿ ಎದ್ದಿತ್ತು, ಇವತ್ತು ಅದೇ ಕಮಂಡಲದವರು ಯು ಜಿ ಸಿ ಬಗ್ಗೆ ಒಂದು ವಿವಾದವನ್ನು ಎತ್ತಕ್ಕೆ ಹೊರಟಿದ್ದಾರೆ. ಈ ಯು ಜಿ ಸಿ ಕಾನೂನು ಮಾರ್ಪಾಡಾಗಬೇಕು ಯಾವುದೇ ರಾಜಕೀಯ ಪಾರ್ಟಿಗಳು ಹೇಳಿದ್ದಲ್ಲ, ಖುದ್ದು ಸುಪ್ರೀಂ ಕೋರ್ಟು ತನ್ನ ಜಜ್ಮೆಂಟ್ನಲ್ಲಿ ವೇಮಲ ಎಂಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಾಗ ಇದು ನಿಯಮಗಳು ಭಾರಿ ಸರಿ ಇಲ್ಲ, ಕಟ್ಟುಬದ್ಧವಾದಂಥ ಗೈಡ್ಲೈನ್ಸ್ಗಳನ್ನು ಮಾಡಿ ಅಂತೇಳಿ ಯು ಜಿ ಸಿಗೆ ಹೇಳಿದ ಮೇಲೆ ಯು ಜಿ ಸಿ ಅವರು ಒಂದು ವರ್ಷದ ಹಿಂದೆ ಇದನ್ನು ಸಾರ್ವಜನಿಕರಿಗೆ ಚರ್ಚೆಗೆ ಬಿಡ್ತು. ಒಂದು ವರ್ಷಗಳ ಕಾಲ ಸಾರ್ವಜನಿಕ ವಲಯದಲ್ಲಿ, ರಾಜಕೀಯ ವಲಯದಲ್ಲಿ, ವಿದ್ಯಾರ್ಥಿಗಳ ವಲಯದಲ್ಲಿ ಇದು ಚರ್ಚೆಯಾಗಿ ಕೊನೆಗೆ ಈ ನೋಟಿಫಿಕೇಷನ್ನ ಯು ಜಿ ಸಿಯನ್ನು ಮಾಡಿದ್ದಾರೆ. ಇವತ್ತು ಅದು ಸರಿಯಲ್ಲ ಅಂತ ಹೇಳ್ತಕ್ಕಂಥದ್ರಲ್ಲಿ ಒಬ್ಬ ಎಸ್ ಸಿ ಎಸ್ ಟಿಗೆ, ಒ ಬಿ ಸಿಗೆ, ಮೈನಾರಿಟೀಸಿಗೆ ಈಗಾಗಲೇ ಒಂದು ನೂರ ಹತ್ತೊಂಬತ್ತು ಆತ್ಮಹತ್ಯೆಗಳಾಗಿದ್ದಾವೆ. ವೇಮಲ ಆದಮೇಲೆ ನೂರ ಹತ್ತೊಂಬತ್ತು ಆತ್ಮಹತ್ಯೆಗಳಾಗಿದ್ದಾವೆ. ಯಾಕಾಯ್ತಿದು? ಅವ್ರು ಹೇಳ್ತಾರೆ ಮೇಲ್ಜಾತಿಯವರಿಗೆ ಇದರಲ್ಲಿ ಯಾವುದೇ ರಕ್ಷಣೆ ಇಲ್ಲ, ಮೇಲ್ಜಾತಿಯವರು ಇಂಥ ಅವಮಾನಕ್ಕೆ ಒಳಗಾಗಿ ಎಲ್ಲಾದರೂ ಒಂದು ಸಾವಾಗಿದೆ ಅನ್ನೋ ಒಂದು ನಿದರ್ಶನ ಇದೆಯಾ ಇಡೀ ದೇಶದಲ್ಲಿ? ಇಲ್ಲ. Not even a single death. Then why? What is the reason? ಇದನ್ನು ಯಾಕೆ ಇವತ್ತಿನ ದಿವಸ ನೀವು ಬೇಡ ಅಂತ ಇದ್ದೀರಿ? ಸುಳ್ಳು ದೂರು ಕೊಟ್ಟರೆ ನಮ್ಮ ಮೇಲೆ ಆ್ಯಕ್ಷನ್ ಆಗತ್ತೆ. ಆ ಕಮಿಟಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮತ್ತು ಆಯಾ ಸ್ಥಾನಿಕವಾದಂಥ ವಿದ್ಯಾಸಂಸ್ಥೆಗಳಲ್ಲಿ ಕಮಿಟಿ ಇರುತ್ತೆ. ಆ ಕಮಿಟಿಗೆ ಸುಳ್ಳು ಸತ್ಯನೋ ಅಂತೇಳಿ ತಿಳ್ಕೊಳ್ತಕ್ಕಂಥ ಎಲ್ಲ ಅಧಿಕಾರನೂ ಇದೆ, ಎಲ್ಲ ಅವಕಾಶವೂ ಇದೆ. ಅಂಥದ್ರಲ್ಲಿ ಇವತ್ತಿನ ದಿವಸ ಇದು ತಪ್ಪು ಅಂತ ಹೇಳ್ತಕ್ಕಂಥದ್ರಲ್ಲಿ ಅರ್ಥವಿಲ್ಲ. ದುರ್ದೈವ ಅಂದರೆ ಯಾವ ಸುಪ್ರೀಂ ಕೋರ್ಟ್ ಮಾಡಿ ಅಂಥೇಳಿ ಇದಕ್ಕೆ ಹೇಳಿತ್ತೋ ಅದೇ ಸುಪ್ರೀಂ ಕೋರ್ಟ್ ಇವತ್ತಿನ ದಿವಸ ಇದಕ್ಕೆ ತಡೆ ಆಜ್ಞೆ ಕೊಟ್ಟಿದೆ. ಆದ್ದರಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ಬಿ ಜೆ ಪಿ ಅಂತೂ ವಿರೋಧನೇ ಇದೆ, ಕಾಂಗ್ರೆಸ್ ಪಾರ್ಟಿನೂ ಕೂಡ ಇದುವರೆಗೆ ಯಾವುದೇ ವಿಧವಾದಂಥ ಬಾಯಿ ತೆಗೆದಿಲ್ಲ. ಆದರೆ ನಾವು ಕರ್ನಾಟಕದಲ್ಲಿ ಏನು ಮೂರನೇ ಶಕ್ತಿ ಕಟ್ಟಬೇಕು ಅಂತೇಳಿ ಕರ್ನಾಟಕ ನವನಿರ್ಮಾಣ ಆಂದೋಲನ ಅಂಥೇಳಿ ಇವತ್ತು ದಲಿತರು, ಅಲ್ಪಸಂಖ್ಯಾತರು, ರೈತರು, ಒ ಬಿ ಸಿ ಮತ್ತು ಬಸವ ತತ್ವದಲ್ಲಿ, ಅಂಬೇಡ್ಕರ್ ಅವರ ತತ್ವದಲ್ಲಿ ವಿಶ್ವಾಸ ಇರ್ತಕ್ಕಂಥ ಜನ ನಾವೊಂದು ಒಕ್ಕೂಟವಾಗಿ ಏನಿದೆ ಅಂದರೆ ಇದನ್ನು ಪ್ರಥಮವಾಗಿ ನಾವೇ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋದು. ಯು ಜಿ ಸಿ ಬಗ್ಗೆ ಯಾರೂ ಕೂಡ ಇದನ್ನು ಚಕಾರವ ಶಬ್ದ ಅಂದರೆ ಯಾರಿಗೂ ಗೊತ್ತಾಗಿದೆಯೋ ಅಲ್ಲೋ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ನವ್ರಿಗೆ ಗೊತ್ತಿತ್ತು, ಅವರು ಸ್ಪಷ್ಟವಾಗಿ ಹೇಳ್ಬೇಕಾಯಿತು, ಇಲ್ಲ what they have done it is right. ಕೋರ್ಟಿನ ಮೇಲೂ ಕೂಡ ಇದು ಸಾಕಷ್ಟು ಪರಿಣಾಮ ಬೀರುತ್ತೆ. ಆದ್ದರಿಂದ ನಾವು ಇದನ್ನು ಭೂಮಿ ಮೇಲೆ ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಬರ್ಬೋದು. ಆದ್ದರಿಂದ ಎಲ್ಲ ಸಮಾಜದ ಜನರಿಗೆ ನಾನು ಕರೆ ಕೊಡ್ತೀನಿ, be alert to take your rights. ನಿಮ್ಮ ಹಕ್ಕುಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನೀವು ಜಾಗೃತಕರಾಗಿರ್ಬೇಕು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ಒಂದಾಗಿ ಹೋರಾಟ ಮಾಡಿ. ಆ ಹೋರಾಟದಿಂದಲೇ ಇವತ್ತು ಎಪ್ಪತ್ತಾರು ವರ್ಷದಿಂದ ನಾವು ತಗೊಳ್ತಕ್ಕಂಥದ್ದು. ಇವತ್ತು ರಿಸರ್ವೇಷನ್ ಸೆಂಟ್ರಲ್ ಗೌರ್ಮೆಂಟ್ ಹೇಳುತ್ತೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಜಾರಿಗೆ ಬಂದರೂ ಕೂಡ ಇನ್ನೂ ಟೋಟಲ್ ಅರವತ್ತ್ನಾಲ್ಕು ಪರ್ಸೆಂಟ್ ಉದ್ಯೋಗಗಳು ಖಾಲಿ ಇದ್ದಾವೆ, ತುಂಬಕ್ಕಾಗಿಲ್ಲ. ಯಾಕೆ ದಲಿತರಿಲ್ವಾ, ಗ್ರಾಜ್ಯುಯೇಟ್ಸ್ಗಳಿಲ್ವಾ, ಇದೇ ಅವರು ನೋಡ್ತಕ್ಕಂಥ ಕಣ್ಣು ನಿಮ್ಗಳಲ್ಲಿಲ್ಲ, ಅದನ್ನು ಮಾಡ್ತಕ್ಕಂಥ ಇಚ್ಛೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲೇ ಇವತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳ್ತೇನೆ, you take A decision. ಇವತ್ತು ಅಂಗನವಾಡಿ ಬಗ್ಗೆ, ಅದೇ ರೀತಿ ಈ ಡೈಲಿ ಕೂಲಿ ಮಾಡ್ತಕ್ಕಂಥ ಕಸ ಎತ್ತಕ್ಕಂಥ ಜನ ಏನಿದ್ದಾರೆ ಅವರಿಗೆ ಬರೀ ಐದು ಸಾವಿರ ರೂಪಾಯಿ, ಅವ್ರು ಹೇಗೆ ಜೀವನ ಮಾಡಬೇಕು? ಇಪ್ಪತ್ನಾಲ್ಕು ಗಂಟೆ ಕೆಲಸ ಅವ್ರ ಕೈಯಲ್ಲಿ ಊರಿನ ಬೆಂಗಳೂರು ಕಸ ಎತ್ತಿ ಅವರು, ಅವರಿಗೂ ಕೂಡ ಇವತ್ತಿನವರೆಗೆ ನೀವು ಪರಿಹಾರ ಕೊಡ್ತೀನಿ ಅಂತೇಳಿ ಯಾವುದೇ ವಿಧವಾದಂಥ ಪರಿಹಾರ ಕೊಡಲಿಲ್ಲ. ಹತ್ತು ಸಾವಿರ ಜನ ಇದ್ದಾರೆ ಇವತ್ತು ಬೆಂಗಳೂರು ಸಿಟಿಯಲ್ಲಿ ಮಾತ್ರ. ಹೊರಗಡೆ ಎಷ್ಟಿದ್ದಾರೆ ಇದನ್ನು ನಾವು ಲೆಕ್ಕ ಹಾಕಿದರೆ ಲಕ್ಷಾಂತರ ಸಂಖ್ಯೆ ಹೋಗುತ್ತೆ. ಆದ್ದರಿಂದ ಇದನ್ನು ಇವತ್ತು ಕೂಡಲೇ ಮಾಡಬೇಕು ಅಂತಂತ ಹೇಳಿ ಸರ್ಕಾರದ ಮೇಲೆ ಒತ್ತಾಯ ಮಾಡಿ, ಆಮೇಲೆ ಕೋರ್ಟ್ ಲೆವೆಲಲ್ಲೂ ಕೂಡ ನಾವು ಯಾವ ರೀತಿ ಹೋರಾಟ ಮಾಡಬೇಕು, ಕಾನೂನು ಹೋರಾಟ, ಅದನ್ನು ಕೂಡ ನಾವು ಮಾಡ್ತೇವೆ. ಇನ್ನು ಎರಡನೇದಾಗಿ ಮೂವತ್ತೊಂದನೇ ತಾರೀಕು ಮಾರ್ಚ್ ಗುಲ್ಬರ್ಗದಲ್ಲಿ ಬಸವಣ್ಣನ ಕರ್ಮಭೂಮಿ ಅದು, ಅಲ್ಲಿಂದಲೇ ಮೂರನೇ ಶಕ್ತಿಯ ಒಂದು ಪ್ರಥಮ ಸಮ್ಮೇಳನವನ್ನು ಮೂವತ್ತೊಂದು ಮಾರ್ಚಲ್ಲಿ ನಾವು ಮಾಡಿ, ತದನಂತರ ಬೆಳಗಾಂ, ಹುಬ್ಳಿ, ಮೈಸೂರು, ಬೆಂಗಳೂರು ಇಲ್ಲಿ ನಾವು ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಮತ್ತು ಏನು ಚುನಾವಣೆಗಳು ಬರ್ತವೆ ಎಲ್ಲ ಚುನಾವಣೆಗಳಲ್ಲಿ ನಾವು ಭಾಗವಹಿಸಿ ಪಕ್ಷದ ಗುರುತಿಗಾಗಿ ಕಾಯ್ತಾ ಇದ್ದೀವಿ. ಇನ್ನೊಂದು ತಿಂಗಳಲ್ಲಿ ನಮಗೆ ಚಿಹ್ನೆ ಏನಿದೆ ಅಂತ ಹೇಳಿದ್ರೆ ನಮಗೆ ಗುರುತು ಸಿಗುತ್ತೆ. ಆ ಗುರುತನ್ನು ತಗೊಂಡು ನಾವು ಡಿಕ್ಲೇರ್ ಮಾಡಿ ಎಲೆಕ್ಷನ್ಗೆ ಇಳಿತೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ. ಮಾಧ್ಯಮ ರಂಗ ಇದು ದುಡ್ಡಿಲ್ದಿರೋ ಪಾರ್ಟಿ. ಇವತ್ತು ಎಲೆಕ್ಷನ್ ಮಾಡಬೇಕು ಅಂದರೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಬೇಕು, ನಮ್ಮ ಹತ್ರ ದುಡ್ಡಿಲ್ಲ. ಒಂದು ಓಟು ಒಂದು ನೋಟು, ಇದು ನಾವು ಜನರ ಮುಂದೆ ಇಡ್ತಕ್ಕಂಥದ್ದು. ಆದ್ದರಿಂದ ನಾವು ಯಾವತ್ತೂ ಕೂಡ ಬಂದ ಜನ ಅಲ್ಲ, ತಂದ ಜನ. ಬಂದ ಜನಕ್ಕಾಗಿ ಪಕ್ಷ ಮಾಡ್ತಾ ಇದ್ದೀವಿ ಹೊರತು ತಂದ ಜನಕ್ಕಾಗಿ ಪಕ್ಷ ಮಾಡ್ತಾ ಇಲ್ಲ. ಆದ್ದರಿಂದ ಇವತ್ತು ಜನರಲ್ಲಿ ಗ್ರಾಮ ಮಟ್ಟದಲ್ಲಿ ಬೀದಿ ಬೀದಿಯಲ್ಲೂ ಕೂಡ ಸಭೆಗಳು, ಹೋರಾಟಗಳು ಶುರು ಮಾಡ್ತೇವೆ. ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ.